ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಲಗಾಮಿಲ್ಲದೆ ನಡೆಯುತ್ತಿದೆ ಅಕ್ರಮ ಗಣಿಗಾರಿಕೆ. ಇವುಗಳ ಪೈಕಿ ಬಂಟ್ವಾಳ ತಾಲೂಕಿನ ತೆಂಕಕಜೆಕಾರು ಗ್ರಾಮದಲ್ಲಿ ನಡೆಯುತ್ತಿರುವ ಗಣಿಗಾರಿಕೆಯೂ ಒಂದಾಗಿದೆ. ಈ ಗಣಿಗಾರಿಕೆಯಿಂದ ತೆಂಕಕಜೆಕಾರು ಗ್ರಾಮಸ್ಥರು ಅಕ್ಷರಶಃ ನಲುಗಿ ಹೋಗಿದ್ದಾರೆ. ಸ್ಫೋಟದ ಪರಿಣಾಮ ಮನೆಗಳು ಬಿರುಕು ಬಿಟ್ಟಿದ್ರೆ ವೃದ್ಧರ, ಅನಾರೋಗ್ಯ ಪೀಡಿತರ ಆರೋಗ್ಯ ದಿನದಿಂದ ದಿನಕ್ಕೆ ಕ್ಷೀಣಿಸುತ್ತಿದೆ. ಮಕ್ಕಳಂತೂ ಭಯಭೀತರಾಗಿ ಹೆದರುವಂತಹ ಪರಿಸ್ಥಿತಿ ಈ ಅಕ್ರಮ ಗಣಿಗಾರಿಕೆಯಿಂದ ಉದ್ಭವಗೊಂಡಿದೆ. ಲಂಗು ಲಗಾಮಿಲ್ಲದೆ ನಡೆಯುತ್ತಿದೆ ಅಕ್ರಮ ಗಣಿಗಾರಿಕೆ. ಗಣಿ ಗಲಾಟೆ, ಅಧಿಕಾರಿಗಳ ದರ್ಪ, ಗ್ರಾಮಸ್ಥರ ಕಂಬನಿ. ಅಂಗನವಾಡಿ ಕೇಂದ್ರಕ್ಕೂ ಗಣಿಗಾರಿಕೆ ಎಫೆಕ್ಟ್. ಗಣಿಗಾರಿಕೆ ನಡೆಯುವ ಕೆಲವೇ ಕೆಲವು ಮೀಟರ್ ದೂರದಲ್ಲೇ ಪುಟಾಣಿ ಮಕ್ಕಳ ಅಂಗನವಾಡಿ ಕೇಂದ್ರವಿದ್ದು, ಕೋರೆಯಲ್ಲಿ ಸ್ಫೋಟಿಸುವಂತಹ ಸ್ಫೋಟಕದಿಂದ ಮಕ್ಕಳ ಮೇಲೆ ದುಷ್ಪರಿಣಾಮ ಬೀರುತ್ತಿದೆ. ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಕಣ್ಣಿಗೆ ಮಣ್ಣೆರಚಿ ಸುಲಭವಾಗಿ ಪರವಾನಗಿ ಪಡೆಯುವ ದಂಧೆಕೋರರು ಕೊನೆಗೆ ತಮ್ಮ ಹಣದ ದಾಹಕ್ಕಾಗಿ ಜನರ ನೆಮ್ಮದಿಯನ್ನೇ ಕಸಿದುಕೊಳ್ತಾರೆ.
ಎಂಕುಲು ರಡ್ ಸಾವಿರದ ಇರುವರ್ದು ಬೊಕ್ಕ ಕಂಪ್ಲೇಂಟ್ ಕೊರೊಂದುಲ್ಲ. ಐತ ಬಗ್ಗೆ ಡಕಲ್ ದಾಯ್ತಲ ಪಣ್ಣೊಂದಿಜ್ಜೇರು. ಐಕ್ ದುಂಬೆ ಲೈಸೆನ್ಸ್ ಕೊರ್ತಾನ ಪಂಡೊಂದುಲ್ಲೇರು. ಲೈಸೆನ್ಸ್ ಕೊರ್ತನ ಎಂಕ್ಲೆ ದಾಲ ಗೊತ್ತಿಜ್ಜಾನೆ. ಐರ್ದು ಬೊಕ್ಕ ರಡ್ ಸಾವಿರದ ಇರುವರ್ದೊಕ್ಕ ಎಂಕ್ಲು ಕಂಪ್ಲೇಂಟ್ ಕೊರ್ತಾ. ಐಕ್ ದಾಲ ಇದನೆಟ ಒರಿ ಅಧಿಕಾರಿನಾಕಲ ಬತ್ತದ ಎಂಕ್ಲ್ಡ ಪಾತೆರ್ದಿಜ್ಜೇರು. ಅಧಿಕಾರಿನಾಕಲ್ ದಾಲ ವಿಷಯ ಇಜ್ಜೇರು.
ಲೈಸೆನ್ಸ್ ಕೊರ್ಲೆಗ್ ನಿಕುಲು ಸ್ಥಳೀಯ ಅರ್ಜಿ ಮಿನಿ ಪಾಡ್ದಾರ?
ಸ್ಥಳೀಯ ಅರ್ಜಿ ಎಂಕುಲು ಪಂಚಾಯತಿಗೆಲ್ಲ ಪಾಡ್ದ, ಬೊಕ್ಕ ಕಂದಾಯ ಇಲಾಖೆ ಪೂರೆಕ್ಲ ಪಾಡ್ದ. ಅರ್ಜಿ ಪಾಡುಡಂಡೆ ಪೂರ ಪಾಡ್ದ, ಅಂಡ ಏರ್ನಲ ಸುದ್ದಿ ಐತಿ.
ಸಂಬಂಧಪಟ್ಟ ಅಧಿಕಾರಿಗಳಿಗೆ ವಿಷಯವನ್ನ ತಿಳಿಸಿದ್ರೆ ಅವರ ಉದ್ದಟತನದ ಉತ್ತರಗಳನ್ನ ನೀವು ಒಮ್ಮೆ ಕೇಳಿ.
ಈಗ ಇವತ್ತು ರಜೆ ಕೂಡ ನಾವು ಮಾಡಿದ್ದೀವಿ.
ಹೌದಾ ಸರ್, ನಾನೇನು ಮಾಡೋದು ಸರ್?
ಹೌದಮ್ಮ ಹೌದು, ಅವರು ಮನೆಯಲ್ಲಿ ಕೂತ್ರೆ ನೀವು ಏನ್ ಮಾಡಕ್ಕಾಗತ್ತೆ ಹೇಳಿ? ಅವರು ದಿನಗೂಲಿ ನಡೆಸಿ ಒಪ್ಪೊತ್ತಿನ ಊಟವನ್ನ ಮಾಡುವವರು. ನೀವು ಭ್ರಷ್ಟರ ವಿರುದ್ಧ ಧ್ವನಿ ಎತ್ತುವ ಬದಲು ಜನರನ್ನ ಯಾಮಾರಿಸ್ತಾ ಇರುವವರು. ನಿಮಗೇನು ಗೊತ್ತು ಒಂದು ದಿನದ ಕೂಲಿಯ ವ್ಯಾಲ್ಯೂ?
ಕಾಲ್ ಎರಡು ಮೂರು ಸಲ ಕೊಟ್ಟಾಯ್ತು. ಆ ನಂತರ ಇದಕ್ಕೆ ಕಾಲ್ ಮಾಡಿದ್ದು.
ಆಫೀಸಿಗೆ ಬನ್ನಿ, ಒಂದು ಅರ್ಧ ಗಂಟೆ ಬಿಟ್ಟು ಆಫೀಸಿಗೆ ಬನ್ನಿ, ಇರ್ತಾರೆ.
ಕೆಲಸ ಬಿಟ್ಟು ಇಲ್ಲಿ ಕಾಯ್ತಾ ಇದ್ದೀವಿ ನೋಟಿಸ್ ಬಂದು.
ಇಲ್ಲಿ ನಮ್ಮನ್ನು ನಿಲ್ಲಿ ಕೇಳಿದ್ದಾರೆ ಅವರು.
ಎಲ್ಲಿ?
ಇಲ್ಲಿ ತೆಂಕಾಜೆಕಾರು ಕಲ್ಲು ಗಣಿಗಾರಿಕೆ ಆಗ್ತಾ ಕಂಪ್ಲೇಂಟ್ ಮಾಡಿದ್ವಿ, ಅದಕ್ಕೆ ಕೊಟ್ಟಿದ್ದೀವಿ ಕಂಪ್ಲೇಂಟ್.
ಹಾಂ.
ಇವತ್ತು ನಿಲ್ಲಿ ಕೇಳಿದ್ದಾರೆ.
ಹೌದು, ಅದು ಅವರ ಹತ್ರನೇ ಕೇಳ್ಬೋದಲ್ವಾ ಸರ್?
ನಾವು
ಈಗ ಹೊರಗೆ ಹೋಗಿದ್ರೆ ಅಲ್ಲೇ ಹೋಗಿರ್ಬೋದಲ್ವಾ? ನಿಮ್ಮ ನಿಮ್ಮ ಹತ್ರನೇ ಬಂದಿರ್ಬೋದಲ್ವಾ?
ಈಗ ನೋಟಿಸ್ ಕಳಿಸಿದ್ದಾರೆ ಇವತ್ತು ಬರಲ್ಲ ಅಂತ. ನಾವು ಕೂತದ್ದು ನಮಗೆ ಸಂಬಳ ಯಾರು ಕೊಡುದು? ನೀವು ಕೊಡ್ತೀರಾ?
ಅದೇ ಆಫೀಸಿಗೆ ಬಂದು ಮಾತಾಡಿ ಅಲ್ವಾ ನೀವು?
ಆಫೀಸಿಗೆ ಬರುದಾದ್ರೆ ಅವರು ಅಲ್ಲಿಗೇನೆ ಕರಿಬಹುದಿತ್ತಲ್ಲ, ಇಲ್ಲಿಗೆ ಬರ್ತೇನೆ ಅಂತ ಹೇಳಿದ್ಯಾಕೆ? ಬಂಟ್ವಾಳ ತೆಂಕಕಜೆಕಾರು,
ಹಲೋ, ಬಂಟ್ವಾಳ
ಬಂಟ್ವಾಳ ತೆಂಕಕಜೆಕಾರು ಗ್ರಾಮ,
ಗ್ರಾಮ
ಬಂಟ್ವಾಳ ಕೃಷ್ಣ. ಹೌದು, ಮಾದೇಶ್ವರ್ ಸರ್, ಗಿರೀಶ್ ಸರ್.
ಬಡಗಾಜಕರು ಗ್ರಾಮ.
ಯಾಕೆ?
High court order,
high court order,
ಜಿಲ್ಲಾ ಅಧಿಕಾರಿಗಳು ಬರಬೇಕು.
ಏನು
ಜಿಲ್ಲಾಧಿಕಾರಿಗಳು ಹೇಳಿದ್ದು.
ಎಂತ ಅಂತ?
ಅಲ್ಲಿ ಕಂಪ್ಲೇಂಟ್ ಉಂಟು, ಸ್ವಲ್ಪ ಚೆಕ್ ಮಾಡಿ.
ಹಲೋ, ನೀವು ಮಾತಾಡೋದು ಕೇಳ್ತಿಲ್ಲ.
ನಮ್ಗೆ ಕೇಳ್ತಾ ಉಂಟಲ್ಲ. ಹಲೋ,
ಬಂಟ್ವಾಳದ ಕೇಸ್ ವರ್ಕರ್.
ಹಾ ಹಾ ಹೇಳಿ.
ಹಲೋ, ಬಂಟ್ವಾಳದ ಜಿಯಾಲಜಿ ಮಾದೇಶ್ವರ್ ಸರ್.
ಹೌದು, ಅವರು ಕಾಲ್ ಎತ್ತಲ್ಲ, ಅವರು ಕೂಡ ಕಾಲ್ ಎತ್ತಲ್ಲ,
ಹಾ, ಯಾವುದು?
ಅವರು ಕೂಡ ಕಾಲ್ ರಿಸೀವ್ ಮಾಡ್ತಿಲ್ಲ.
ಹೌದು, ಪೋಸ್ಟ್ಪೋನ್ ಆಗಿದೆ ಅಲ್ವಾ ಟ್ವೆಂಟಿ ಸಿಕ್ಸ್ಗೆ.
ಹೌದು, ಯಾ ನಾವು ಇಲ್ಲಿ ಇವತ್ತು ನೀವು ಲೆಟರ್ ಕೊಟ್ರೆ ಆಗುತ್ತಾ? ನಿನ್ನೆ ಕೊಡ್ಲಿಕ್ಕೆ ಆಗಲ್ಲ.
ಹಲೋ ಸರ್, ಅದೇ ಟ್ವೆಂಟಿ ಸಿಕ್ಸ್ಗೆ ಬರ್ಬೋದಾ ಅಂತ.
ಹಾ ಹೇಳಿ. ಇದು ಈಗ ನಾಳ್ದು ನಿಲ್ಬೇಕಾ ಬೇಡವಾ?
ಅದು ನೀವು ನೀವು ನಿಲ್ಲೋದು ಬೇಡ ಸರ್, ಯಾಕೆಂದ್ರೆ ಅವರು ಮೀಟಿಂಗ್ ಇದೆ, ಕನ್ಫರ್ಮ್ ಇಲ್ಲ.
ಅಲ್ಲ, ಇವತ್ತು ಇವತ್ತು ಹೌದು, ನಾಳ್ದು
ನಾಳೆ ನಾಳೆ ರಜೆ ಅಲ್ಲ ಸರ್, ನಾಡಿದ್ದು ರಜೆ ಅಲ್ಲ ಟ್ವೆಂಟಿ ಸಿಕ್ಸ್ಗೆ.
ಅಲ್ಲ, ಇಪ್ಪತ್ತಾರಕ್ಕೆ ಇಪ್ಪತ್ತಾರಕ್ಕೆ ಡೇಟ್ ಕೊಟ್ಟಿದ್ದೀರಲ್ಲ,
ಹಾಂ, ಟ್ವೆಂಟಿ ಸಿಕ್ಸಿಗೆ ಓಕೆ ಸರ್.
ಅವರು ಬರದಿದ್ರೆ ಏನ್ ಮಾಡ್ಬೇಕು ನಾವು?
ಒಂದು ನಿಮಿಷ ಹಂಗೆ ಲೈನಲ್ಲಿ.
ಅಲ್ಲ, ಇವತ್ತು ಕೂಡ ಬರ್ತೇನೆ ಅಂತಲ್ಲ ಲೆಟರ್ ಹಾಕಿದ್ದು.
ಅಲ್ಲ, ಇವತ್ತು ಎಂತ ಅಂದ್ರೆ ಒಂದು ಮೀಟಿಂಗ್ ಇತ್ತು ಸರ್, ಸ್ಯಾಂಡ್ ಮೀಟಿಂಗ್, ಹಂಗಾಗಿ ಸ್ವಲ್ಪ ಬಿಸಿ ಇದೆ.
ಅಲ್ಲ, ಬೇರೆ ಯಾರಾದ್ರೂ ನಿಮ್ಮನ್ನು ಬೇಡ ಅಂತ ಹೇಳಿದ್ರ ಗಣಿಗಾರಿಕಾ ಇಲಾಖೆಯವರು?
ಅದು ಕೇಳಿ, ಅವ್ರು ಹೇಳಿದ್ದನ್ನ ಅವ್ರು ಹೇಳಿದ್ದನ್ನ ನಾನು ನಿಮಗೆ ಹೇಳ್ತಾ ಇರೋದು.
ಇವತ್ತೀಗ ನಾವು ರಜೆ ಮಾಡಿದೀವಲ್ಲ. ಹಲೋ,
ಒಟ್ಟು ಅವರು ಟ್ವೆಂಟಿ ಸಿಕ್ಸ್ ಅಂತ ಹೇಳಿದ್ದಾರೆ ಸರ್, ನಾನು ನಿಮಗೆ ಟ್ವೆಂಟಿ ಸಿಕ್ಸ್ಗೆ ಅಂತ ಹೇಳಿದ್ದೀನಿ.
ಅಲ್ಲ, ನಮ್ಗೆ ಟ್ವೆಂಟಿ ಒನ್ಗೆ ಅಂತ ಕೂಡ ಹೇಳಿದ್ದಾರೆ.
ಅದೇ ಇವತ್ತು ಮೀಟಿಂಗ್ ಇತ್ತಲ್ಲ ಸರ್, ಹಂಗಾಗಿ ಕ್ಯಾನ್ಸಲ್ ಆಗಿತ್ತು.
ಹೌದು, ಈಗ ನಾವು ರಜೆ ಮಾಡಿ ಕೂತಿದ್ದೀವಲ್ಲ.
ನಿಮ್ದು ಅವ್ರದ್ದು ಪರ್ಸನಲ್ ನಂಬರ್ ಇದ್ರೆ ಅವ್ರಿಗೆ ಕಾಲ್ ಮಾಡಿ.
ಪರ್ಸನಲ್ ನಂಬರ್ ಕಾಲ್ ರಿಸೀವ್ ಮಾಡಲ್ಲ.
ಹೇಳಿದ್ದಾರೆ.
ಪರ್ಸನಲ್ ನಂಬರ್ ಇದ್ರೆ ಕಾಲ್ ನಂಬರ್ ಕೊಡಿ.
Nine four eight three
Nine four eight three
zero six zero nine
zero six
zero nine
zero nine.
six double one eight.
ಅದು ಕಾಲ್ ರಿಸೀವ್ ಮಾಡಲ್ಲ ಅವರು, ಅದರಲ್ಲಿ ಮೊಬೈಲ್ ಬಿಟ್ಟು ಹೋಗ್ತಾರ ಅವರು.
ನಾನೆಂತ ಮಾಡೋದು ಸರ್? ಟ್ವೆಂಟಿ ಸಿಕ್ಸ್ಗೆ ಅಂತ ಹೇಳಿದ್ದೀನಿ, ನಂಬರು ಕೊಟ್ಟಿದ್ದೀನಿ.
ಹಾ, ಈಗ ಇವತ್ತು ರಜೆ ಕೂಡ ನಾವು ಮಾಡಿದ್ದೀವಿ.
ಹೌದಾ ಸರ್? ನಾನೇನು ಮಾಡೋದು ಸರ್
ಅಲ್ಲ, ನಿಮ್ಮ ಸಂಬಳ ಕಟ್ ಮಾಡಿ ನಮ್ಗೆ ಕೊಡ್ತೀರಾ, ಅವರದ್ದು ಕೊಡ್ತಾರಾ ಏನು?
ನೀವು ಅವ್ರಿಗೊಂದು ಫೋನ್ ಮಾಡಿ ಕೇಳಿ ಸರ್.
ಅವರು ಕಾಲ್ ರಿಸೀವ್ ಮಾಡಲ್ಲ ಅಂತ.
ಹಾಂ, ಮಾಡ್ತಾರೆ ಮಾಡ್ತಾರೆ ಕೇಳಿ.
ನೀವು ಮಾಡ್ತೇನೆ ಅಂತ ಹೇಳಿದ್ರೆ ನಾನು ಐದು ಸ ಐದಾರು ಸಲ ಕಾಲ್ ಮಾಡಿ ಆಗಿದೆ, ಅದಕ್ಕೆ ನಿಮಗೆ ಈಗ ಕಾಲ್ ಮಾಡಿ.
ಈಗ ನನಗೆ ಎಷ್ಟು ಇನ್ಫಾರ್ಮೇಶನ್ ಇದೆ, ನಾನು ಇಷ್ಟು ಇನ್ಫಾರ್ಮೇಶನ್ ನಿಮಗೆ ಹೇಳಿದ್ದೀನಿ.
ಈಗ ಟ್ವೆಂಟಿ ಸಿಕ್ಸ್ಗೆ ಬರ್ತಾರಾ?
ಹಾಂ ಸರ್, ಅವರು ಅವ್ರು ಹೇಳಿದ್ದೇನೆ ನಾನು ನಿಮ್ಗೆ ಹೇಳಿದ್ದು.
ಸರಿ, ಬರದಿದ್ರೆ ನಾವು
ಫೋನ್ ಮಾಡಿ ಸರ್.
ಫೋನ್ ಈಗ ಕೂಡ ಮಾಡಿದೆ ಅಲ್ಲ, ನಾಳ್ದು ಕೂಡ ನೀವು ಇದೇ ರೀತಿ ಹೇಳಿದ್ರೆ ನಾವೇನ್ ಮಾಡ್ಬೇಕು?
ಅಲ್ಲ, ನೀವು ನನಗೆ ಏನು ಮಾಡಬೇಕು ಅಂತ ಹೇಳಿದ್ರೆ ನಾನು ಹಂಗೆ ಮಾಡ್ತೀನಿ.
ಹಾ, ಈಗ ಟ್ವೆಂಟಿ ಸಿಕ್ಸ್ಗೆ ಬರ್ತಾರೆ, ಬರದಿದ್ರೆ ಅಲ್ಲಿಗೆ ಆಫೀಸಿಗೆ ಬಂದ್ರು ಕೂತ್ರೆ ಆಯ್ತು.
ಅಷ್ಟೇ ಅಷ್ಟೇ ಮಾಡಿ, ಅಷ್ಟೇ ಮಾಡಿ.
ನೀವು ಬಾಗಿಲು ಮುಚ್ಚಿದ್ರೆ
ಸರ್, ಆಫೀಸಿಗೆ ಬನ್ನಿ.
ಸರಿ, ಆಯಿತು.
ಓಕೆನಾ? ಹ್ಞೂ ಹ್ಞೂ.
ಹಾಂ.
ಕಳೆದ ಆರು ತಿಂಗಳಿನಿಂದ ಕಾರ್ಯಾಚರಿಸುತ್ತಿರುವ ಕೋರೆಯ ಅಧ್ವಾನದಿಂದಾಗಿ ಭತ್ತದ ಕೃಷಿಯನ್ನ ಮೊಟಕುಗೊಳಿಸಿದ ಪರಿಣಾಮವಾಗಿ ಹಲವು ಎಕರೆ ಗದ್ದೆಗಳು ಪಾಳು ಬಿದ್ದಿವೆ. ಬಾವಿಗಳು ನೀರಿಲ್ಲದೆ ಬರಿದಾಗುತ್ತಿದೆ. ಇದರಿಂದ ನಿಮಗೇನು ಸಮಸ್ಯೆ ಇಲ್ಲ?
ಅವು ಎಂಕುಲು ಮಸ್ತ್ ಪಾಪದಕುಲು. ಅಂಚ ಒಂಜಿ ಗಣಿಗಾರಿಕೆ ಆಪುನೆರ್ದಾವರ ಎಂಕ್ಲೆಗ್ ತೊಂದರೆ ಆಪುಂಡು. ನೀರುಗ್ ಕೆರೆಕ್ ಕೃಷಿ ಉಂಡು.
ಗಣಿಗಾರಿಕೆಯಿಂದಾಗಿ ಗ್ರಾಮದಲ್ಲಿ ಪರಿಸರ ಸಮಸ್ಯೆಗಳು, ಶಬ್ದ ಮಾಲಿನ್ಯ, ಧೂಳಿನ ತೊಂದರೆ ಮತ್ತು ಜನಜೀವನಕ್ಕೆ ತೊಡಕು ಉಂಟಾಗಿ ಇದರಿಂದ ಬೇಸತ್ತ ಗ್ರಾಮಸ್ಥರು ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಹಾಗೂ ಜಿಲ್ಲಾಡಳಿತದ ವಿರುದ್ಧ ಹೈಕೋರ್ಟ್ ಮೆಟ್ಟಿಲೇರಿದ್ರು. ಗ್ರಾಮಸ್ಥರು ಹೈಕೋರ್ಟ್ನಲ್ಲಿ ದೂರು ನಡೆಸಿದಾಗ ನ್ಯಾಯಾಲಯವು ಸೂಕ್ತ ಕ್ರಮವನ್ನ ಕೈಗೊಳ್ಳುವಂತೆ ಆದೇಶವನ್ನ ನೀಡಿತ್ತು. ಆದರೆ ಹೈಕೋರ್ಟ್ನ ಆದೇಶದ ನಂತರವೂ ದಕ್ಷಿಣ ಕನ್ನಡ ಜಿಲ್ಲೆಯ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಉಪನಿರ್ದೇಶಕರು ಹಾಗೂ ಜಿಲ್ಲಾಧಿಕಾರಿಗಳು ಸಮಸ್ಯೆಯನ್ನ ಪರಿಹರಿಸಲು ಯಾವುದೇ ಕ್ರಮವನ್ನ ಕೈಗೊಂಡಿಲ್ಲ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ.
ಸಮಸ್ಯೆ ಕೋರೆರ್ದಾವರ ಎಂಕ್ಲೆ ಮಸ್ತ್ ಉಂಡು. ದಾದ ಪಂಡ ಎಂಕುಲು ಶಾಲೆ ಜೋಕ್ಲೆನ್ ಶಾಲೆರ್ದ್ ಲೆತ್ತ ಬನ್ನಗಲ ಬ್ಲಾಸ್ಟ್ ಮಲ್ಪುವೆರ್. ಐಕೊಂಜಿ ಪೊರ್ತುಂದಿಜ್ಜಿ. I ಐಡ್ದಾವರ ಎಂಕ್ಲೆ ಇಲ್ಲದೊಲ ಇಲ್ಲ ಕುಲ್ಲುಲೆಕ ಇಜ್ಜಿ. ಎಂಕುಲು ಓಡ್ತೊಂದೇ ಬದುಕುಲೆಕ ಆತುಂಡು. ಬೊಕ್ಕ
ಒಟ್ಟು ಏತ್ ಬಸ್ ಬರ್ಪುಂಡು?
ಬಸ್ ಒಂಜಿ ಮೂಜಿ ನಾಲ್ ಬರ್ಪುಂಡು. ನಾಲ್ ಪಂಡ ಮೂಜಿ ಬಸ್ ಬರ್ಪುಂಡು. ಬೊಕ್ಕೊಂಜಿ ಶಾಲೆದ ಬೊಕ್ಕೊಂಜಿ ಶಾಲೆದ ವ್ಯಾನ್ ನಾಲ್ ಉಂಡು. ಒಟ್ಟು ನಾಲ್ ಶಾಲೆದ ಬರ್ಪುಂಡು. ಬೊಕ್ಕ ಅಂಗನವಾಡಿದ ಜೋಕುಲು ಐಟೆ ಮೈ ಮಿತ್ತೆ ನಡತೊಂದು ಪೋನಾನೆ ಅವ್ಲು ಬ್ಲಾಸ್ಟ್ ಆಪುಂಡು. ಅಂಚ ಸಮಸ್ಯೆ ಏಟ್ ಸುಮಾರುಲ್ಲ.
ಜೋಕುಲು ಇಲ್ಲಡೆ ಬರ್ತದ.
ಶಾಲೆದ ಬಸ್ ಒಂದು ಊರ್ದ ಜೋಕುಲು ನೆಟೆದಾನೆ ಪೂರ ಕೈತಲ್ ಕೈತಲ್ದ ಜೋಕುಲು.
ಇವ್ರಿಗೆ ಬಸ್ ಒಂದು ಇಜ್ಜಿ ಈ ಜನಕ್ಲೆ ಪೋಪಿನಂಚಿನ ಬಸ್.
ಇವ್ರಿಗೂ ಬಸ್ ಉಂಡು, ಐಟೇನೆ ಆ ರೂಟ್ ಉಂಡು. ಈ ಉಲಾಯ್ದ ರೂಟ್ ಅತ್ತ ಅಂಚಿದ ರೂಟ್ ಉಂಡು. ಕೈತಲೆ ಆಪುಂಡು ಅವ್ಲ. ಈತ ಕೈತಲ್ ಎಂಕ್ಲೆ ಅಂಗನವಾಡಿ ಬೊಕ ದೇವಸ್ಥಾನ ಪೂರ ಉಂಡು. ಎಂಕ್ಲ ಎಂಕ್ಲ ಇಲ್ಲೇ ಈತ ಕೈತಲ್ ಉಂಡು. ಆಂಡಲ ಐಕೊಂಜಿ ಅಧಿಕಾರಿನಕ್ಲು ವಾ ಕ್ರಮಲ ದೆತೊನ್ನ ತೋಜಿ ಎಂಕ್ಲೆ. ಈತ್ ಸರ್ತಿ ಎಂಕುಲು ಐಕ್ ಮನವಿ ಕೊರಿಯ, ಈತ್ ಮಾತ ಮಲ್ತ ಅಕ್ಲು ಬರ್ಪ ಬರ್ಪ ಅಂದ್ ಎಂಕ್ಲೆನ್ ಈ ನಮ್ನೆ ಮಲ್ಪುವೆರ್, ಕಾಪ ಬೇರ್. ಒವ್ವುಲ ಇಜ್ಜಿ, ಏರ್ನಲ ಎಂಕ್ಲೆಗ್ ಒಂಜಿ ಇಂದಿಜ್ಜಿ. ಪ್ರತಿ ಒಂಜಿ ಅಧಿಕಾರಿನಕ್ಲಾಡ್ ಪ್ರತಿ ಒರಿಲ ಐಕೆ ಸಪೋರ್ಟ್ ಆದ್ ಉಲ್ಲೆರ್ ಬುಡ್ಂಡ ಸಾರ್ವಜನಿಕರಿಗ್ ಏರ್ನಲ ಒಂಜಿ ಇಂದುವೆ ಇಜ್ಜಿ.
ನಿಗ್ಲ ಮುಲ್ಪ ಪಂಚಾಯತ್ ಮೆಂಬರ್ ನಕ್ಲು, ಜಿಲ್ಲಾ ಪಂಚಾಯತ್ ಮೆಂಬರ್ ಅತ್ತಂಡ ಶಾಸಕರ್ನಕ್ಲೆಗ್ ನಿಕ್ಲು ತೆರಿಪಾದರ?
ಮಾತೆರೆಗ್ಲ ಎಂಕುಲು ತೆರಿಪಾದ, ಮಾತ ಕಡೆಕ್ಲ ಎಂಕುಲು ಅರ್ಜಿ ಕೊರ್ತ, ಪೂರ ಕಡೆಕ್ಲ ತೆರಿಪಾದ ಆತುಂಡು.
ಇದರಿಂದ ಕೋಪಗೊಂಡಿರುವ ತೆಂಕಕಜೆಕಾರು ಗ್ರಾಮದ ನಿವಾಸಿಗಳು ಅಧಿಕಾರಿಗಳ ನಿರ್ಲಕ್ಷ್ಯದ ಧೋರಣೆಯ ವಿರುದ್ಧ ನ್ಯಾಯಾಂಗ ನಿಂದನೆ ಅರ್ಜಿಯನ್ನ ಹೈಕೋರ್ಟ್ನಲ್ಲಿ ಸಲ್ಲಿಸಲು ಕೂಡ ನಿರ್ಧರಿಸಿದ್ರು. ಗಣಿಗಾರಿಕೆಯಿಂದ ತಮ್ಮ ಜೀವನೋಪಾಯ, ಆರೋಗ್ಯ ಮತ್ತು ಪರಿಸರದ ಮೇಲೆ ಗಂಭೀರ ಪರಿಣಾಮ ಬೀರ್ತಾ ಇದ್ದು, ಆಡಳಿತದಿಂದ ಯಾವುದೇ ಪರಿಹಾರ ಕಂಡುಬಂದಿಲ್ಲ. ಈ ನ್ಯಾಯಾಂಗ ನಿಂದನೆ ಅರ್ಜಿಯ ಮೂಲಕ ಗ್ರಾಮಸ್ಥರು ತಮ್ಮ ಹಕ್ಕುಗಳಿಗಾಗಿ ಹೋರಾಡಲು ಗ್ರಾಮಸ್ಥರು ಸಿದ್ಧರಾಗಿದ್ದಾರೆ.
ಈ ಕಜೆಕಾರು ಗ್ರಾಮ ಏನಿದೆ, ಇದು ಒಂದು ಕೃಷಿ ಅವಲಂಬಿತ ಸ್ಥಳವಾಗಿದ್ದು ಇಲ್ಲಿ ತುಂಬ ಜನ ಕೃಷಿಕರೇ ಇರುವಂಥದ್ದು. ಹಾಗಾಗಿ ಮತ್ತೆ ಅರ್ಧದಷ್ಟು ಜಾಗ ರಿಸರ್ವ್ ಫಾರೆಸ್ಟ್ ಇದೆ, ಈ ಕಡೆ ಅವರ ಮನೆಗಳೇ ಇದೆ. ಆ ಮನೆಗಳಿಗೆ ಈ ಅಕ್ರಮ ಕಲ್ಲು ಗಣಿಗಾರಿಕೆ ಏನು ನಡೀತಾ ಇದೆ ನೋಡಿ, ಇದರಿಂದ ತುಂಬಾ ಸಮಸ್ಯೆಗಳಾಗ್ತಾ ಇದೆ. ಅವರ ಮನೆಗಳು ಬಿರುಕು ಬಿಡ್ತಾ ಇದೆ. ಅದರಿಂದ ಮಕ್ಕಳಿಗೆ, ಸಣ್ಣ ಮಕ್ಕಳಿಗೆ ಡೇ ಟೈಮಲ್ಲಿ ಅವರು ಬ್ಲಾಸ್ಟ್ ಮಾಡೋದ್ರಿಂದ ತುಂಬಾ ಸಮಸ್ಯೆಗಳಾಗ್ತಾ ಇದೆ. ಎಲ್ಲ ಸ್ಥಳೀಯ ಆಡಳಿತಗಳಿಗೆ ಅವರ ಮನವಿಯನ್ನು ಸಲ್ಲಿಸಿದ್ರು ಯಾವುದೇ ರೀತಿಯಾದಂತಹ ಸೂಕ್ತ ಸ್ಪಂದನೆಯನ್ನು ಸಿಗದೇ ಇದ್ದಾಗ ಅವರು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯೊಂದನ್ನು ನಮ್ಮ ಕಕ್ಷಿದಾರರು ನಾವು ಅದನ್ನು ಹಾಕಿರ್ತೇವೆ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದಲ್ಲಿ. ಅದರ ಪ್ರಕಾರ ಸೆಪ್ಟೆಂಬರ್ ಇಪ್ಪತ್ಮೂರು ಸೆಪ್ಟೆಂಬರ್ ಮೂರನೇ ತಾರೀಕಿಗೆ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಒಂದು ಆದೇಶ ಆಗ್ತದೆ, ಒಂದು ಜಂಟಿ ಸರ್ವೆಗೆ ಒಂದು ಜಂಟಿ ಸರ್ವೆ ಮಾಡಿ ಒಂದು ರಿಪೋರ್ಟ್ ಅನ್ನು ಕೊಡ್ಬೇಕಂತ ಹೇಳಿ. ಅದಕ್ಕೋಸ್ಕರ ಆರ್ಡರ್ ಆಗಿ ಎರಡು ತಿಂಗಳಾಗಿರ್ತದೆ ಈಗಾಗಲೇ. ನವೆಂಬರ್ ಹದಿನೇಳನೇ ತಾರೀಕು ಅಂದ್ರೆ ಮೊನ್ನೆ ಒಂದು ನೋಟಿಸ್ ಅನ್ನು ಕೊಡ್ತಾರೆ, ನಾವು ಜಂಟಿ ಸರ್ವೆಗೆ ಬರ್ತೇವೆ ಅಂತ ಹೇಳಿ. ನಾವು ಇಪ್ಪತ್ತೊಂದನೇ ತಾರೀಕಿಗೆ ಬರ್ತೇವೆ ಅಂದ್ರೆ ಇವತ್ತು. ಇವತ್ತು ನಾವು ಹನ್ನೊಂದು ಗಂಟೆ ತನಕ ನಮಗೆ ಯಾವುದೇ ನೋಟಿಸ್ ಸಿಕ್ಕಿರೋದಿಲ್ಲ. ಹನ್ನೊಂದು ಕಾಲ್ ಹೊತ್ತಿಗೆ ಪೋಸ್ಟ್ಮ್ಯಾನ್ ಬಂದು ನಮಗೊಂದು ನೋಟಿಸ್ ಅನ್ನು ಕೊಡ್ತಾರೆ. ಅದರಲ್ಲಿ ಏನ್ ಹೇಳ್ತಾರೆ ಅಂತ ಹೇಳಿ, ಇವತ್ತು ನಮಗೆ ಆ ಜಂಟಿ ಸರ್ವೆ ನಡೆಸಲಿಕ್ಕೆ ಅನಾನುಕೂಲ ಆಗ್ತದೆ. ಅದು ಯಾವಾಗ ಕೊಟ್ಟಿರುವಂತ ಆ ಡೇಟ್ ಹತ್ತೊಂಬತ್ತನೇ ತಾರೀಕಿಗೆ ಹಾಕಿರ್ತಾರೆ. ಅದರಲ್ಲಿ ಇಪ್ಪತ್ತನೇ ತಾರೀಕಿಗೆ ಪೋಸ್ಟ್ ಮಾಡಿರ್ತಾರೆ, ಇಪ್ಪತ್ತೊಂದನೇ ತಾರೀಕಿಗೆ ನಮಗೆ ಮುಟ್ಟಿರ್ತದೆ. ಎಷ್ಟರ ಮಟ್ಟಿಗೆ ಅಧಿಕಾರಿಗಳು ಬೇಜವಾಬ್ದಾರಿತನವನ್ನು ತೋರಿಸ್ತಾ ಇದ್ದಾರೆ ಅಂತ ಹೇಳಿ ಇದರಲ್ಲಿ ಗೊತ್ತಾಗ್ತಾ ಇದೆ. ಯಾವುದೇ ರೀತಿಯ ಅವರ ಕ್ರಮವನ್ನು ಕೈಗೊಂಡಿಲ್ಲ ಇದುವರೆಗೆ. ಅಲ್ಲಿ ಎಗ್ಗಿಲ್ಲದೆ ಕಲ್ಲು ಕಪ್ಪು ಕಲ್ಲಿನ ಗಣಿಗಾರಿಕೆ ನಡೀತಾ ಇದೆ. ಈಗಾಗಲೇ ಅಲ್ಲಿ ಕಪ್ಪು ಕಲ್ಲಿನ ಗಣಿಗಾರಿಕೆಯ ಬಗ್ಗೆ ಎಲ್ಲ ಸ್ಥಳೀಯ ಆಡಳಿತಕ್ಕೆ ಯಾವುದೇ ರೀತಿಯ ಸ್ಪಂದನೆಗಳು ಸಿಗ್ತಾ ಇಲ್ಲ. ಅಲ್ಲಿ ಅವರ ಲೈಸೆನ್ಸ್ ನಲ್ಲಿ ಏನು ಪರವಾನಗಿಯಲ್ಲಿ ಏನು ಇದಿದೆ, ಕಂಡೀಷನ್ಸ್ ಇದೆ, ಅದನ್ನು ವಯೋಲೇಷನ್ ಮಾಡಿದ್ರೆ ನಿಮ್ಮ ಪರವಾನಗಿ ಸೋಮೋಟೋ ನಾವು ರದ್ದು ಮಾಡ್ಬೋದು ಅಂತ ಹೇಳಿ. ಅದರಲ್ಲಿ ಸಿಕ್ಸ್ ಮೀಟರ್ ಹೈಟ್ ಅಲ್ಲಿ ಒಂದು ತಡೆಗೋಡೆ ಕಟ್ಟಬೇಕು, ಅದೇ ರೀತಿಯಾಗಿ ಅದಕ್ಕೊಂದು ನಾಮಫಲಕ ಅಂದ್ರೆ ಬೋರ್ಡ್ ಹಾಕ್ಬೇಕು ಅಂತ ಹೇಳಿದೆ. ಅದೇ ರೀತಿ ಯಾವುದೇ ರೀತಿಯಾದಂತಹ ಜಿಲೆಟಿನ್ ಕಡ್ಡಿ ಆತರ ಬಳಸಬಾರ್ದು ಅಂತ ಹೇಳಿದೆ. ಯಾವುದು ಕೂಡ ಅಲ್ಲಿ ಒಂದು ಕ್ರಮವನ್ನು ಅವರು ಕೈಗೊಂಡು, ಯಾಕಂತ ಹೇಳಿದ್ರೆ ಆ ತಡೆಗೋಡೆ ಇಲ್ಲ, ಬೋರ್ಡ್ ಇಲ್ಲ, ಜಿಲೆಟಿನ್ ಕಡ್ಡಿ ಯೂಸ್ ಮಾಡಿ ಈಗ ನಾವು ಸ್ಥಳದಲ್ಲಿ ಇರುವಾಗಲೂ ಒಂದು ಬ್ಲಾಸ್ಟ್ ಆಗಿರ್ತದೆ. ಈಗ ತಾವು ನೋಡಿರ್ಬೋದು ಎಲ್ರು. ಇದರಿಂದ ಗ್ರಾಮಸ್ಥರಿಗೆ ತುಂಬಾ ಸಮಸ್ಯೆಗಳಾಗ್ತಾ ಇದೆ, ದನಕರುಗಳಿರ್ತದೆ, ಇದಕ್ ಇದರಿಂದ ಅವರ ಮನೆ ಆಸ್ತಿ ಪಾಸ್ತಿ ನಷ್ಟ ಆಗ್ತದೆ. ಈ ಹಿಂದೆ ನಾವು ಮಂಗಳೂರು ತಾಲೂಕಲ್ಲಿ ನೋಡಿರುವ ಹಾಗೆ ಯಾವ ರೀತಿ ಲ್ಯಾಂಡ್ ಸ್ಲೈಡ್ ಆಗಿದೆ, ಅದೇ ರೀತಿಯಾಗಿ ಇಲ್ಲಿ ಆಗೋದಕ್ಕೆ ತುಂಬಾ ದೂರ ಇಲ್ಲ. ಅಧಿಕಾರಿಗಳು ಆದಷ್ಟು ಬೇಗ ಎಚ್ಚೆತ್ತುಕೊಂಡು, ಸರ್ಕಾರ ಎಚ್ಚೆತ್ತುಕೊಂಡು ಇದನ್ನು ನಿಲ್ಲಿಸಬೇಕು ಅಂತ ಹೇಳಿ ನಮ್ಮ ಆಗ್ರಹ.
ಈ ಘಟನೆಯು ಗಣಿಗಾರಿಕೆಯಂತಹ ಕೈಗಾರಿಕಾ ಚಟುವಟಿಕೆಗಳಿಂದ ಗ್ರಾಮೀಣ ಜನರ ಜೀವನದ ಮೇಲಾಗುವ ಪರಿಣಾಮಗಳನ್ನು ಮತ್ತು ಅಧಿಕಾರಿಗಳ ಜವಾಬ್ದಾರಿಯ ಕೊರತೆಯನ್ನು ಮತ್ತೊಮ್ಮೆ ಎತ್ತಿ ತೋರಿಸಿದೆ.
ಈ ಕೋರೆಡ್ದಾದ್ ಎಂಕುಲು ಒಂತೆ ಒಂತೆ ಕೃಷಿ ಇಪ್ಪುನ ಆ ಕೃಷಿಟ್ ಮಲ್ಪರ್ಲ ಕೃಷಿ ಮಲ್ಪರ್ಲ ಬಾರಿ ಬಂಗ ಉಂಡು. ಅಂಚನೆ ಕೆರೆ ಎಂಕಲ್ನ ಕೆರೆ ಕೆರೆ ಬೋರ್ ಉಂಡು. ಐಟ್ ನೀರ್ಲ ನೀರ್ದ ಆಶ್ರಯ ಕೋಯಡ್ದ ನೀರ್ದ ಆಶ್ರಯ ಎಲ್ಲ ಬಾರಿ ಕಮ್ಮಿ ಉಂಡು. ಬೊಕ್ಕ ಅವೇ ಎಂಗ ಇಲ್ಲದ ಇಲ್ಲದ ಪೂರ ಸಿಮೆಂಟ್ ಪೂರ ಲಕ್ಕದ ಪುಡಾದುಂಡು, ಗೋಡೆಲ ಪುಡಾದುಂಡು.
ಸುಮಾರು ಏತ್ ವರ್ಷ ಬೊಕ್ಕ ಸಮಸ್ಯೆ?
ಬೊಕ್ಕ ಪಂಡ ಏತ್ ಒಂಜಿ ಆಜಿ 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 ತಿಂಗೊಳ್ದು ಇಂಚಿ ಆಜಿ ತಿಂಗೊಳ್ದು ಇಂಚಿ ಶುರು ಆದ್.
ನಿಕ್ಲ ಪ ಸಮಸ್ಯೆ ಆತು.
ಪ ಸಮಸ್ಯೆ ಎಂಕ್ಲು ಅರ್ಜಿ ಪೂರ ಕೊರ್ತುಂಡು. ಅರ್ಜಿ ಕೊರ್ದು ಆಯ್ತು ಅಂದಲ ಇದಿಂಟದ ಆಯ್ತು ಅಂದಲ ಇಜ್ಜಾಂಡ್. ಬೊಕ್ಕ ಅದೇ
ದಾಯೆಗ್ ನಿಕುಲು ಪಾತೆರಿಜ ರಾಜಂಟ ಪೋತ?
ಪಾತೆರಂಡ ಎಂಕ್ಲ ಪಂಡ ಈ ಊರ್ದ ಕೆಲವು ಊರ್ದಕುಲು ಐಕ್ಕೆ ಸಪೋರ್ಟ್ ಇತ್ತೆರ್. ಅಂಚ ಅದು ಎಂಕುಲು ಪಾತೆರ ಪೋತು.
ಕಲ್ತಿನಕುಲು
ಅವೇ ಎಂಕುಲು ಬರಿ ಪಾಪದ ಪಾಪದ ಕುಟುಂಬದಕುಲ್ಲ. ಎಂಕ್ಲು ಏರ್ ಪನ್ನಲ ಲೆಕ್ಕ ದೆಪ್ಪುನಕುಲು ಇಜ್ಜಿ.
ಜವಾಬ್ದಾರಿಯುತ ಸ್ಥಾನದಲ್ಲಿರುವ ಬಂಟ್ವಾಳ ಶಾಸಕರು, ಜಿಲ್ಲಾಧಿಕಾರಿಗಳು ಈ ಅಕ್ರಮ ಗಣಿಗಾರಿಕೆಯ ಕುರಿತು ತನಿಖೆಯನ್ನು ನಡೆಸಿ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮವನ್ನ ಕೈಗೊಂಡು ತೆಂಕಕಜೆಕಾರು ಗ್ರಾಮಸ್ಥರಿಗೆ ನ್ಯಾಯವನ್ನ ಒದಗಿಸಬೇಕು ಅನ್ನೋದು Ullalavani ಆಗ್ರಹ.